Hi friends, welcome back to my YouTube channel. Friends, ನಾನಿವತ್ತು grocery shopping ವಿಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸೊ ಏನಕ್ಕೆ shopping ಮಾಡ್ತಾ ಇದ್ದೀನಿ, ಏನು ರೀಸನ್ ಇದೆ, ಏನಕ್ಕೆ ಇಷ್ಟೊಂದು ಗ್ರಾಸರಿ ತೊಗೊತಾ ಇದ್ದೀನಿ ಅಂತ ಪ್ರತಿಯೊಂದು ಮುಂದಕ್ಕೆ ಹೇಳ್ತಾ ಹೋಗ್ತೀನಿ. ಸೊ ಕಂಪ್ಲೀಟಾಗಿ ಫುಲ್ ವಿಡಿಯೋನ ವಾಚ್ ಮಾಡಿ. ಆ್ಯಕ್ಚುಲಿ ಚಿಕ್ಕಬಳ್ಳಾಪುರದಲ್ಲಿ ಒಂದು ಬಿಗ್ ಡೇ ಅಂತ ಹೇಳ್ಬಿಟ್ಟು super market ಓಪನ್ ಆಗಿದೆ. ತುಂಬಾ ಹೈಲೈಟ್ ಆಗಿದೆ ಫ್ರೆಂಡ್ಸ್. ಲೈಕ್ ಬ್ಯಾಂಗ್ಳೂರ್ ಸೈಡ್ ಇರುತ್ತಲ್ಲ, ಸೊ ಆ ಥರನೇ ಸೇಮ್ ಆಸ್ it is ಇದೆ. ಪ್ಲಸ್ ಪಾಯಿಂಟ್ ಏನಂದರೆ ಡಿಸ್ಕೌಂಟ್ ತುಂಬ ಚೆನ್ನಾಗಿ ನಡೀತಾ ಇತ್ತು. ಯಾಕಂದರೆ ಕ್ರಿಸ್ಮಸ್ಸು ನ್ಯೂ ಇಯರ್ಗೋಸ್ಕರ ಅಪ್ ಟು ಜಾನ್ 10ವರೆಗೂ ಒಳ್ಳೆ ಆಫರ್ಸ್ ನಡೀತಾ ಇದೆ. ಲೈಕ್ ನಮಗೆ ಔಟ್ಸೈಡ್ ಸಿಗೋ ಒಂದು 7 ಅಪ್ ಆಗಲಿ, ಒಂದು ಪೆಪ್ಸಿ ಆಗಲಿ, ಲೈಕ್ ಎಣ್ಣೆನೇ ಆಗಲಿ, ಇಲ್ಲಿ ಪ್ರತಿಯೊಂದು ಹಾಫ್ ರೇಟಲ್ಲಿ ಸಿಗ್ತಾಯಿತ್ತು, ಡಿಸ್ಕೌಂಟಲ್ಲಿ ಸಿಗ್ತಾಯಿತ್ತು. ಸೊ ಹೋಗೋಣ, ನೋಡೋಣ, ವಿಸಿಟ್ ಮಾಡೋಣ ಅಂತ ಹೋದೆ. ಓಕೆ ಫೈನ್, ನನಗೆ ತುಂಬಾ ಸೇವಿಂಗ್ಸ್ ಆಯಿತು. ಸೊ ನೋಡಿ, ನಾನೇನೆಲ್ಲ ತೊಗೊಂಡೆ ಪ್ರತಿಯೊಂದು ಹೇಳ್ತಿದ್ದೀನಿ. ಏನಕ್ಕೋಸ್ಕರ ಇಷ್ಟೆಲ್ಲ shopping ಮಾಡಿದ್ದೀನಿ, ಏನು ಸ್ಪೆಷಲ್ ಇದೆ ಅಂದರೆ, ಅಮ್ಮ ಮನೇಲಿ ಸಿಂಪಲಾಗಿ ಒಂದು ಪೂಜೆ ಮಾಡೋಣ ಅಂತ ಅಮ್ಮ ಹೊಸ ಮನೆಗೆ ಬಂದಿದ್ದೀವಿ, ಒಂದು ಪೂಜೆ ಮಾಡೋಣ ಮಾಡೋಣ ಅಂತಲೇ ಇದ್ದರು. ಸೊ ಪೂಜೆ ಸಿಂಪಲ್ಲಾಗಿ ಮಾಡೋದಕ್ಕೋಸ್ಕರ ಐಟಮ್ಸ್ ಅಂತೂ ಬೇಕೇ ಬೇಕಲ್ವಾ. ಇನ್ನು ನಾನು ಅಮ್ಮಗೆ ನಾನು ಒಬ್ಬಳೇ ಇರೋದು, ಯಾರೂ ಇಲ್ಲ. ಸೊ ಅದಕ್ಕೋಸ್ಕರ ಪ್ರತಿಯೊಂದು ನಾನೇ ಮಾಡಬೇಕಾಗಿತ್ತು. ಅದಕ್ಕೆ ಏನೆಲ್ಲ ಬೇಕಾಗಿತ್ತು ಸಣ್ಣ ಪುಟ್ಟ ಸ್ವಲ್ಪ ಮನೆಯಲ್ಲೂ ಇತ್ತು. ರಿಮೈನಿಂಗ್ ಏನೆಲ್ಲ ಬೇಕಾಗಿತ್ತು ಅಂತೇಳ್ಬಿಟ್ಟು ಅಮ್ಮಗೆ ಅಲ್ಲಿ ಹೋಗ್ಬಿಟ್ಟು ಕಾಲ್ ಮಾಡಿದ್ದಕ್ಕೆ ಇಷ್ಟೆಲ್ಲ ಬೇಕು ಅಂತ ಹೇಳಿದರು. ತುಂಬಾ ಅಫೋರ್ಡಬಲ್ ಪ್ರೈಸಲ್ಲಿ ನನಗೆ ಸಿಕ್ತು.
ಲೈಕ್.
ನೋಡಿ, ಈ ಹಾಲು ಪ್ಯಾಕೆಟು 23 ರೂಪಾಯಿ ನಾರ್ಮಲಾಗಿ, ಬಟ್ ನನಗಲ್ಲಿ 17 ರೂಪಾಯಿಗೆ ಸಿಕ್ತು. ಸೊ ಸೇವಿಂಗ್ಸ್ ಆಯ್ತಲ್ವಾ. ಸೊ ಎಕ್ಸಾಂಪಲ್ ಹೇಳ್ತಿದ್ದೀನಿ, ಬಿಗ್ ಡೇಯಲ್ಲಿ ಪ್ರತಿಯೊಬ್ಬರು ಅಷ್ಟೇ ಫ್ರೆಂಡ್ಸ್, ಏನಾದರೂ ಈ ಥರ ಬಿಗ್ ಡೇಗಳಲ್ಲಿ ಸೂಪರ್ ಮಾರ್ಕೆಟ್ಗಳಲ್ಲಿ ಯಾವಾಗವಾಗ ಆಫರ್ಸ್ ಹಾಕ್ತಾ ಇರ್ತಾರೆ. ಸೊ ಅದನ್ನು ದಯವಿಟ್ಟು ಮಿಸ್ ಮಾಡದೆ ಅದನ್ನು ನೀವು ಯೂಸ್ ಮಾಡ್ಕೊಳ್ಳಿ. ಯಾಕಂದರೆ ತುಂಬಾ ಚೆನ್ನಾಗಿ ಒಂದು ಆಫರಲ್ಲಿ ಹಾಕ್ತಾರೆ. ನನಗೆ ಇಲ್ಲಿ ಚಿಕ್ಕ ಚಿಕ್ಕ ಗ್ರೀನ್ ಕಲರ್ ಪ್ಲೇಟ್ಸ್ ಇದೆಯಲ್ವಾ, ಗ್ರೀನ್ ಕಲರ್ ಪ್ಲೇಟ್ಸು 12 ಇರುತ್ತೆ. 12 ನಾರ್ಮಲಾಗಿ ನಾನು ಔಟ್ಸೈಡ್ ಶಾಪಲ್ಲಿ ಕೇಳಿದ್ದಕ್ಕೆ 150 ಹೇಳಿದ್ರು. ಬಟ್ ನಾನು ಅಲ್ಲಿ ನನಗೆ ಆಫರಲ್ಲಿ ನನಗೆ ಜಸ್ಟ್ 60 ರುಪೀಸ್ಗೆ ಸಿಕ್ತು. ಸೊ ಈಗ ಪ್ಲೇಟ್ಸ್ ಬೇಕಾಗಿರುತ್ತೆ ಅಂತೇಳ್ಬಿಟ್ಟು ತಗೊಂಡೆ. ಎಲ್ಲನೂ ನನಗೆ ಹಾಫ್ ಅಮೌಂಟಲ್ಲೇ ಸಿಕ್ತು. ಟೋಟಲಿ ಆ ಅಮೌಂಟ್ ಆಗಿದ್ದೆಷ್ಟು ಅಂದರೆ 3800 ಏನೋ ಚೇಂಜ್ ಆಗಿತ್ತು. ಬಟ್ ನನಗೆ ಓವರಾಲು ಡಿಸ್ಕೌಂಟ್ ಹೋಗ್ಬಿಟ್ಟು 2600ಗೆ ಸಿಕ್ತು. ಸೊ ಎಷ್ಟು ಸೇವಿಂಗ್ಸ್ ಆಯ್ತಲ್ವ. ನಾನು ಯಾಕೆ ಈ ಥರ ಹೋದೆ ಅಂತ ಹೇಳಿದ್ರೆ, ಔಟ್ಸೈಡಲ್ಲಿ 1 ರೂಪಾಯಿನೂ ನಮಗೇನು ಬಾರ್ಗೇನಿಂಗ್ ಕೊಡೋದಿಲ್ಲ. ಬಟ್ ಈ ಥರ ಒಂದು ಬಿಗ್ ಡೇಗಳಲ್ಲಿ ಸೂಪರ್ ಮಾರ್ಕೆಟ್ಗಳಲ್ಲಿ ಈ ಥರ ಹೋಗೋದ್ರಿಂದ ನಮಗೆ ಸ್ವಲ್ಪ ಸೇವಿಂಗ್ಸು ಆಗುತ್ತೆ. ಇನ್ನೊಂದೇನೆಂದರೆ ನಮಗೆ ಫ್ರೆಶ್ ಆಗಿರೋದು ನಾವು ಕಣ್ಣು ತುಂಬ ನೋಡಿ ನಾವು ತೊಗೋಬೋದು. ಒಂದು ಇಷ್ಟ ಆಗಿಲ್ಲ ಅಂದರೆ ನೆಕ್ಸ್ಟ್ ಐಟಮನ್ನು ತೊಗೋಬೋದಾಗಿರುತ್ತೆ. ಸೊ ಅದಕ್ಕೆ ನಾನು ನಾರ್ಮಲಾಗಿ ಇವಾಗೆ ಅಂತಲ್ಲ, ನಾನು ನಾರ್ಮಲ್ ನಮ್ಮ ಮನೆಯಲ್ಲೂ ಏನಾದರೂ ಗ್ರೋಸರಿ ತೊಗೊಳಂಗಿದ್ರೆ super market ಆಗಲಿ, ಬಿಗ್ ಡೇ ಆಗಲಿ, ಇದಕ್ಕೆ ಹೋಗೋದಕ್ಕೆ ನಾನು ಸಜೆಸ್ಟ್ ಮಾಡ್ತೀನಿ. ಯಾಕಂದರೆ ನಾವು ಲೈವಲ್ಲಿ ನೋಡ್ಬೋದು. ಈ ನಾರ್ಮಲ್ ಗ್ರಾಸರಿ ಅಂಗಡಿಗಳಲ್ಲಿ ಏನು ಗೊತ್ತಾ, ಅವ್ರು ಒಳಗಡೆಯಿಂದ ಏನು ತರ್ತಾರೋ ಏನು ಕೊಡ್ತಾರೋ ಯಾರಿಗೆ ಗೊತ್ತಾಗುತ್ತೆ. ಒಂದೊಂದ್ಸಲಿ ಎಕ್ಸ್ಪಿರಿ ಆಗೋಗಿರೋದನ್ನು ಕೊಡ್ತಾರೆ. ಬಟ್ ಇಲ್ಲಿ ಎಕ್ಸ್ಪಿರಿ ಡೇಟ್ ನೋಡ್ಬೋದು, ಪ್ರತಿಯೊಂದು ನೋಡ್ಬೋದಲ್ವ. ಸೊ ನನಗೆ ಯಾಕೋ ಇಷ್ಟ ಆಯಿತು. ಸ್ವಲ್ಪ ಐಟಮ್ಸ್ ಬೇಕಾಗಿತ್ತು, ಅಕ್ಕಿ ಇದೆಲ್ಲ ಬೇಕಾಗಿತ್ತು. ಅಮ್ಮ ಮನೇಲಿ ಸಿಂಪಲಾಗಿ ಪೂಜೆ ಇರೋ ಕಾರಣಕ್ಕೋಸ್ಕರ ನಾನು ಇಷ್ಟೆಲ್ಲ shopping ಮಾಡಿದೆ. ಬಟ್ ನನಗಿಲ್ಲಿ 1300 ಸೇವಿಂಗ್ಸ್ ಆಯಿತು ಫ್ರೆಂಡ್ಸ್. 1300 ಚೇಂಜೇ ಸೇವಿಂಗ್ಸ್ ಆಯಿತು. ಸೂಪರ್, ನನಗೆ ಇಷ್ಟ ಆಯಿತು. ಪ್ರತಿಯೊಂದ್ರ ಮೇಲೆ ಅಪ್ ಟು 20-30% ಡಿಸ್ಕೌಂಟ್ಸ್ ಇದೆ.
ಲೈಕ್ ಇದು Lay's packet buy one get one ಫ್ರೀನೂ ಇತ್ತು. ಸನ್ ಗೋಲ್ಡು ಅಷ್ಟೇ, ಔಟ್ಸೈಡ್ಗಿಂತ ನನಗೆ ಇಲ್ಲಿ ತುಂಬಾ 40 ರುಪೀಸ್ ಡಿಸ್ಕೌಂಟಲ್ಲಿ ಸಿಕ್ತು. ನನಗೆ ಓಕೆ, ಸ್ಯಾಟಿಸ್ಫ್ಯಾಕ್ಷನ್ ಆಯಿತು ಈ ಒಂದು ಸೂಪರ್ ಮಾರ್ಕೆಟ್ಗೆ ಹೋಗಿರೋದ್ರಿಂದ. ಸ್ವಲ್ಪ ಮನಿ ಸೇವಿಂಗ್ಸು ಆಯಿತು. ಪ್ರತಿಯೊಂದು ತುಂಬ ತುಂಬ ಚೆನ್ನಾಗಿರುತ್ತೆ. ನ್ಯೂ ಆಗಿ ಓಪನ್ ಮಾಡಿದ್ದಾರೆ. ಇನ್ನೊಂದು ಏನಂದರೆ ನ್ಯೂ ಇಯರ್ ಡೆಕೋರೇಷನ್ನು, ಪ್ರತಿಯೊಂದು ಹೊಸ ಹೊಸ ಐಟಮ್ಸ್ ಎಲ್ಲ ಹಾಕಿದ್ದಾರೆ. ಇಷ್ಟೆಲ್ಲ ತೊಗೊಂಡಿದ್ದಕ್ಕೆ ಲಾಸ್ಟಲ್ಲಿ ನನಗೆ ಇಲ್ಲಿ ಸೋನ್ ಪಪ್ಡಿ ಕಾಣಿಸ್ತಿದೆಯಲ್ಲ, ಆ ಸೋನ್ ಪಪ್ಡಿನ ತಗೊಳ್ಳಿ, ಇಷ್ಟ ಅಮೌಂಟ್ ಬೈ ಮಾಡಿದ್ದೀರಲ್ವ ನೀವು ಅಂತೇಳ್ಬಿಟ್ಟು ನಮ್ಮ ಕಡೆಯಿಂದ ಹ್ಯಾಪಿ ನ್ಯೂ ಇಯರ್ ಸ್ವೀಟ್ ಅಂತ ಹೇಳ್ಬಿಟ್ಟು ಈ ಸೋನ್ ಪಪ್ಡಿ ಕೊಟ್ಟರು. ಬಟ್ ಓಕೆ, ಆದರೂ ಸ್ವಲ್ಪ ಸೇವಿಂಗ್ಸ್ ಅನ್ನೋದು ಆಯಿತು, ಅದೊಂದು ಇಷ್ಟ ಆಯಿತು. ಈ ಪ್ಲಾಸ್ಟಿಕ್ ಗ್ಲಾಸಸ್ಸು ಅಷ್ಟೇ, ಓನ್ಲಿ 60 ರುಪೀಸ್ಗೆ 12 ಗ್ಲಾಸಸ್ ಸಿಕ್ಕಿದೆ. ತುಂಬಾ ಇಷ್ಟ ಆಯಿತು ಫ್ರೆಂಡ್ಸ್. ಈವನ್ ವೆಜಿಟೇಬಲ್ಸು ಅಷ್ಟೇ ತುಂಬಾ ಅಫೋರ್ಡಬಲ್ ಪ್ರೈಸಲ್ಲಿತ್ತು. ಈರುಳ್ಳಿ ನಾರ್ಮಲಾಗಿ ಔಟ್ಸೈಡು 60 ರುಪೀಸ್ ಕೆಜಿ, ಬಟ್ ಅಲ್ಲಿ ನನಗೆ 45 ರುಪೀಸ್ ಕೆಜಿ ಥರ ಸಿಕ್ತು. ಸೊ ಅದಕ್ಕೆ ಈರುಳ್ಳಿ ಮತ್ತು ಆಲೂಗಡ್ಡೆ ಬೇಕಾಗಿತ್ತು, ತೆಂಗಿನಕಾಯಿ ಬೇಕಾಗಿತ್ತು, ಟೊಮೊಟೊ ಬೇಕಾಗಿತ್ತು. ಟೊಮೊಟೊ ಔಟ್ಸೈಡ್ ಬಂದುಬಿಟ್ಟು 60 ರುಪೀಸ್ ಅಂತ ಹೇಳಿದರು, ಬಟ್ ನನಗಲ್ಲಿ 2 ಕೆಜಿ 60 ರುಪೀಸ್ಗೆ ಸಿಕ್ತು. ಸೊ ನನಗೆ ತುಂಬ ಇಷ್ಟ ಆಯಿತು ಈ ಒಂದು ಬಿಗ್ ಡೇ. ಅದಕ್ಕೋಸ್ಕರ ನಾನು ಈ ಒಂದು ಗ್ರಾಸರಿ ಈ ವ್ಲಾಗ್ನ ಯಾಕೆ ಮಾಡಬಾರ್ದು, ನಾನು ಏನಕ್ಕೋಸ್ಕರ ಇದು ಮಾಡ್ತಿದ್ದೀನಿ. ಜನಕ್ಕೆ ಈ ಥರ ಆಫರ್ಸ್ ಗೊತ್ತಿರುತ್ತೆ, ಸ್ವಲ್ಪ ಜನಕ್ಕೆ ಗೊತ್ತಿರೋದಿಲ್ಲ. ಪ್ರತಿ ಒಂದು ಸರಿನೂ ಹೇಳ್ತೀನಿ ಫ್ರೆಂಡ್ಸ್, ಸ್ಪೆಷಲಿ ಏನಾದರೂ ಈ ಥರ ಫಂಕ್ಷನ್ಸು ಲೈಕ್ ಏನಾದರೂ ಮನೇಲಿ ಮಾಡಬೇಕು ಅಂದರೆ ಬಿಗ್ ಡೇ super market ಈ ಥರ ಒಂದು ಯೂಸ್ ಮಾಡಿ, ನಿಮಗೆ ಸ್ವಲ್ಪ ಮನಿನೂ ಸೇವಿಂಗ್ಸ್ ಆಗುತ್ತೆ. ಕಣ್ ತುಂಬ ನಿಮ್ಮ ಇಷ್ಟದ ಪ್ರಕಾರ ನೀವು ವಸ್ತುಗಳನ್ನು ತಗೋಬೋದು. ಔಟ್ಸೈಡ್ಗಿಂತ ನಾನು ಇದು ಈ ಥರ ಒಂದು ಸೂಪರ್ ಮಾರ್ಕೆಟ್ಸನ್ನೇ ನಾನು ಈ ಥರ ರೆಫರ್ ಮಾಡ್ತೀನಿ. ಟ್ರೈನು ಅಷ್ಟೇ ನನಗೆ ಜಸ್ಟು 25 ರುಪೀಸ್ಗೆ ಸಿಕ್ತು. ನನಗದು ತುಂಬ ಚೀಪ್ ಅನ್ನಿಸ್ತು. ಬಟ್ ತುಂಬ ಇಷ್ಟ ಆಯಿತು ಫ್ರೆಂಡ್ಸ್ ನನಗೆ ಈ super market. ನಾನು ಏನಕ್ಕೆ ಈ ವ್ಲಾಗ್ ಮಾಡ್ತಿದ್ದೀನಿ ಅಂದರೆ, ಯಾರಾದರೂ ತಗೊಳ್ಳೋದಾದರೆ ಈ ಥರ super market, ಈ ಥರ ಬಿಗ್ ಡೇಗಳಲ್ಲಿ ತಗೊಳ್ಳಿ, money savings ಆಗುತ್ತೆ. ಪ್ಲಸ್ ನಾವು ಲೈವಾಗಿ ನೋಡಿ ತೊಗೋಬೋದು ಐಟಮ್ಸನ್ನು, ನಮ್ಮ ಕಣ್ಮುಂದೆ ಕಾಣಿಸುತ್ತೆ, ಎಕ್ಸ್ಪೈರಿ ಡೇಟ್ ಸಮೇತ ನಮ್ಮ ಕಣ್ಮುಂದೆ ಕಾಣಿಸುತ್ತೆ. ಫ್ರೆಶ್ ಆಗಿರೋ ಐಟಮ್ಸನ್ನೇ ಅವರು ಇಟ್ಟಿರ್ತಾರೆ. Because ತುಂಬ ದೊಡ್ಡ ದೊಡ್ಡ ಸೂಪರ್ ಮಾರ್ಕೆಟ್ಗಳಲ್ಲೆಲ್ಲ ತುಂಬ ಓಲ್ಡ್ ಸ್ಟಾಕ್ ಇಟ್ಟಿರೋದಿಲ್ಲ, ಯಾಕಂದರೆ ಬೇಗ ಬೇಗ ಆಗೋಗ್ತಾ ಇರುತ್ತೆ. ಅದಕ್ಕೋಸ್ಕರ ಈ ಥರ ಮನಿ ಸೇವಿಂಗ್ಸು ಪ್ಲ್ಯಾನ್ ಇರೋರು, ಗೃಹಲಕ್ಷ್ಮಿಯರು, ಸ್ಪೆಷಲಿ ಹೌಸ್ ವೈಫ್ಸ್ ಏನಿರ್ತೀರಾ, ಹಸ್ಬೆಂಡ್ ಕೊಡೋ ಮನಿಯಲ್ಲಿ ಸ್ವಲ್ಪ ಸೇವಿಂಗ್ಸ್ ಮಾಡಿ ಮನೆಗೆ ಐಟಮ್ಸನ್ನು ತಗೊಂಡು ಸೇವಿಂಗ್ಸು ಮಾಡೋದಾದರೆ ಈ ಥರ super market, ಬಿಗ್ ಡೇ ಈ ಥರ ಹೋಗಿ ನಿಮಗೆ ಮನಿನೂ ಸೇವಿಂಗ್ಸ್ ಆಗುತ್ತೆ. ನಿಮ್ಮ ಹಸ್ಬೆಂಡ್ಗೆ ಲೆಕ್ಕ ಕೊಡೋಂಗೂ ಇರೋದಿಲ್ಲ, ನಿಮಗೆ ಸ್ವಲ್ಪ ಪ್ಯಾಕೆಟ್ ಮನಿ ಅಂತಲೂ ಸಿಗುತ್ತೆ. ನನಗೆ ನೋಡಿ 1000 ರುಪೀಸ್ ಸೇವಿಂಗ್ಸ್ ಆಯಿತು. ಅದೇ ನಾರ್ಮಲಾಗಿ ಅಂಗಡಿಗೆ ಹೋಗಿದ್ದಿದ್ರೆ ಆಗ್ತಿರ್ಲಿಲ್ಲಲ್ಲ. ಅವರು ಎಷ್ಟು ಸಕ್ಕರೆ 50 ರೂಪಾಯಿ ಹೇಳಿದ್ರೆ 50 ರೂಪಾಯಿನೇ ಕೊಡಬೇಕಾಗಿತ್ತು. ಬಟ್ ಇಲ್ಲಿ ಅದೇ ಸಕ್ಕರೆ ನಮಗೆ ಜಸ್ಟ್ 38 ರೂಪಾಯಲ್ಲಿ ಸಿಗ್ತಾ ಇದೆ. ಸೊ ಥಿಂಕ್ ಮಾಡಿ ಎಷ್ಟು ರೂಪಾಯಿ ಸೇವಿಂಗ್ಸ್ ಮಾಡ್ಬೋದು ಅಲ್ವಾ. ಪ್ರತಿಯೊಂದು ಐಟಮ್ ಮೇಲೂ ಡಿಸ್ಕೌಂಟ್ ಇತ್ತು. ಡಿಸ್ಕೌಂಟ್ ಇರೋ ಟೈಮಲ್ಲೇ ಹೋಗಿ ಅಲ್ಲೇ ಹಾಕಿರ್ತಾರೆ, ಪಾಂಪ್ಲೆಟ್ಗಳು ಹಾಕಿರ್ತಾರೆ, ಮನೆ ಮನೆ ಡಿಸ್ಟ್ರಿಬ್ಯೂಟ್ ಮಾಡ್ತಾಯಿದ್ರು ಪಾಂಪ್ಲೆಟ್ಸು. ನ್ಯೂ ಇಯರ್ ಆಫರ್ ನಡೀತಾ ಇದೆ, ಬಿಗ್ ಡೇ ಸೂಪರ್ ಡೇಲಿ ಬನ್ನಿ ಬನ್ನಿ ಅಂತ ಹೇಳ್ಬಿಟ್ಟು. ಸೊ ಹೋಗಿ ನೋಡೋಣ ಅಂತ ಹೋದೆ. ಆಫ್ಟರ್ ಹೋದ್ಮೇಲೆ ಅಮ್ಮಗೆ ಕಾಲ್ ಮಾಡಿದೆ, ಏನೆಲ್ಲ ಬೇಕು ಹೇಳಮ್ಮ ಅಂದರೆ ಮನೆಗೆ ಬೇಕಾಗಿರೋಂಥ ಮೈನ್ ಮೈನ್ ಐಟಮ್ಸನ್ನು ಹೇಳಿದ್ರು. ಸೊ ತೊಗೊಂಡು ಎಂಜಾಯ್ ಮಾಡಿಕೊಂಡು ಬಂದ್ವಿ. ಅದಕ್ಕೆ ನಾನು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಈ ಥರ ಸೂಪರ್ ಮಾರ್ಕೆಟ್ಸು, ಈ ಥರ ಬಿಗ್ ಡೇ ಇದ್ದರೆ ದಯವಿಟ್ಟು ಹೋಗಿ, ನಿಮ್ಮ ಒಂದು ಮನಿ ಸೇವಿಂಗ್ಸ್ನೂ ಆಗುತ್ತೆ. ನಿಮ್ಮ ಕಣ್ ತುಂಬ ನೀವು ನೋಡಿ ನಿಮ್ಗೆ ಇಷ್ಟ ಆಗಿರೋದನ್ನು ತಗೋಬೋದು. ಈ ಗ್ಲಾಸಸ್ ನನಗೆ ತುಂಬ ಇಷ್ಟ ಆಯಿತು. ಇದು ಯೂಸ್ ಆ್ಯಂಡ್ ಥ್ರೋ ಗ್ಲಾಸಸ್ ಬರುತ್ತಲ್ಲ, ಆ ಥರ ಇದೆ. ಬಟ್ ಇದು ಪ್ಲಾಸ್ಟಿಕ್ಕು ತುಂಬ ಚೀಪಾಗಿ ಸಿಕ್ತು, 60 ರುಪೀಸ್. ಸೊ ಇದಾಗಿತ್ತು ಇವತ್ತಿನ ವ್ಲಾಗು, ನಾನೇನೆಲ್ಲ ಪರ್ಚೇಸ್ ಮಾಡಿದೆ ಅಂತ. ಚಿಕ್ಕ ಒಂದು ಪೂಜೆ ಇಟ್ಕೊಂಡಿದ್ರು, ಅದಕ್ಕೋಸ್ಕರ ಇಷ್ಟೆಲ್ಲ shopping ಮಾಡಿದೆ. ಇಷ್ಟೊತ್ತು ವಿಡಿಯೋ ನೋಡೋದಕ್ಕೆ thank you so much friends, bye bye.